ನೀ ಬಾರ್ವಾ ನನ್ನ ಹಿಂದೆ.
ಅಯ್ಯೋ ಅಣ್ಣ, ಸ್ವಲ್ಪ ಸುಮ್ಮನಿರು. ಅಲ್ಲಿ ನಿಂತಿದ್ಲು ಆಕಿ, ಹೇಳಿ ಬಂದೇನೆ, ಮೇಡಮ್ ಅವ್ರು ನಿಮ್ಮ ಕೂಟ ಒಂಚೂರು ಮಾತಾಡ್ಬೇಕು, ಈ ಕಡೆ ಬರ್ರಿ ಅಂತೇಳಿ. ಹ್ಞೂ ಅಂತ ಅಂದಾಳ. ಅದೇನೋ ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ಅಂತ ಅಂದ್ಲ, ಮಾಡಿ ಬರ್ತಾಳ ಕಾಂತತಿ. ಅದಕ್ಕೆ ಆಕಿ ಮನೆಗೆ ಹೊಂಟಿದ್ಲಂತ. ಪುಣ್ಯಕ್ಕೆ ದೌಡ್ ಬಂದೇವಿ, ಸಿಕ್ವಿ, ಚಲೋ ಆತ. ಇಲ್ಲ ಅಂದಿದ್ರೆ ಹೋಗೇ ಬಿಟ್ಟಿರ್ತಿದ್ಲ ಹಾಳಾಗಿ.
ಹ್ಞೂ, ಹೌದನ? ಈಗ ಏನು ಮಾಡ್ದೆ?
ಈ ಕಡೆ ನಿಂದ್ರ ಬಾ. ಹಾಂ, ಬಂದ್ಲೋಡಲ್ಲಿ ಹೆಂಗದಾಳ ನೋಡಿ, ಕೆಂಪನ್ ಬಿಳೆ ಜಿರ್ಲಿ. ಇವರೆಲ್ಲ ನನ್ನ ಜೊತೆಗೆ ಈಗ ಮಾತಾಡ್ಬೇಕಂದಿದ್ದ. ಇ- ಇದೇನ್ರಿ ಇವ್ರು ಯಾರು? ನಮ್ಮ ಅಣ್ಣ ರೀ, ನಮ್ಮ ಅಣ್ಣ. ನೀನು ಹೆದರ್ಕೋಬೇಡ್ರಿ, ನಮ್ಮ ಅಣ್ಣ ತಗೋರಿ. ನಾವೇನ್ ನೋಡ್ರಿಪ್ಪ ನಿಮಗೆ ತೊಂದರೆ ಕೊಡುವಂತ ಮಂದಿ ಅಲ್ಲ, ಒಂದಿಟ್ಟು ಮಾತಾಡೋದಿತ್ತಂತ ನಿಂತೇವೆ ಅಷ್ಟೇ. ಇಲ್ಲೇ ಮಾತಾಡೋಣ ಏನು ಇಲ್ಲಿ ಹೊರಗೆ ಪಾರ್ಕ್ ಐತಲ್ರಿ, ಅಲ್ಲಿ ಮಾತಾಡೋಣನ್ರಿ. ನೋಡ್ರಿ, ನೀವು ಕರೆದ ತಕ್ಷಣ ಎಲ್ಲ ಕಡೆ ಎಲ್ಲಿ ಬರಕ್ಕಾಗಲ್ಲ ನಂಗೆ. ಇಲ್ಲೇ ಏನನ್ನೋದು ಹೇಳ್ರಿ. ನಾನು ಮನೆಗೆ ಹೋಗೋದಿತ್ತು ಈಗ ಮಧ್ಯಾಹ್ನಕ್ಕೆ. ನೀವು ಕ ಭಾಳ ಇದು ಮಾಡಿದ್ರಂತ ನಿಂತೇನೆ ಅಷ್ಟೇ. ಹೇಳ್ರಿ, ಪಟ ಪಟ ಹೇಳ್ರಿ. ಆ, ಅಂದಂಗ ಮೇಡಮ್ ಅವ್ರ ಇದ್ದಿದ್ದೆ ಹೇಳ್ತೇನ್ರಿ. ನಾ ಯಾರು ಗೊತ್ತೇನ್ರಿ? ನೀವೇನು ಮದ್ವಿ ಮಾಡ್ಕೋಬೇಕು, ಪ್ರೀತಿ ಮಾಡ್ಬೇಕು ಅಂತದಿರಲ್ಲ, ಮಾಡ್ತಾ ಇದಿರಲ್ಲ, ಆ ಅವ್ರ ಹೆಂಡ್ತಿರಿ. ಓಹೋ, ನೀವ ಅನ್ನೋದು? ಹ್ಮ್ ನೀವನ ಅಂತ ಕೇಳೋದ್ರಾಗ ಏನೋ ಒಂಥರ ಐತಪ್ಪ, ಆಯ್ತು ಇರ್ಲಿ. ನೋಡ್ರಿ ಆಕಿನ ನಾನು, ನೀವೇನು ಮದ್ವೆ ಮಾಡ್ಕೋಬೇಕು, ಆ, ಪ್ರೀತಿ ಮಾಡಕತ್ತೀರಲ್ಲ, ಆ ಮನುಷ್ಯ ಸರಿ ಇಲ್ರಿ. ಭಾಳ ಹೊಲಸ ಸಗಣ್ಯಾನ ಹುಳಕ್ಕಿಂತ ಆತತ ಏನ್ರಿ. ಮತ್ತಿನ್ನೂ ಬಿಟ್ರೆ ಮತ್ತೆ ನನ್ನ ಬಾಯಿಗೆ ಬೇರೆ ಬರ್ತಿದ್ವು. ಭಾಳ ಒಂದೀಟ್ ಮಾನ ಮರ್ಯಾದೆ ಅನ್ನೋದಿಲ್ಲ, ಸ್ವಾಭಿಮಾನ ಅನ್ನೋದಿಲ್ಲ ಅಂತ ಮನುಷ್ಯ ಏನ್ರಿ. ಆಮೇಲೆ ಸಾಲ್ದಕ್ಕೆ ಆ ಮನುಷ್ಯನ ಚರಿತ್ರೆನ ಬರಬರಿಲ್ಲ. ನೀವು ಅವನು ಮದುವೆ ಮಾಡ್ಕೊಂಡ್ರ ಅಂದ್ರೆ ನಳ್ಳದ್ ಮಾತ್ರ ಗ್ಯಾರಂಟಿ. ಯಾಕ್ರಿ, ಯಾಕ ನಿಮಗೇನ್ ಪ್ರಾಬ್ಲಮ್? ನೀವಂತೂ ಬಿಟ್ಕೊಟ್ಟು ಇನ್ನೊಬ್ಬ ಕೊಟ್ಟು ಸೆಟ್ಲ್ ಆಗಿ ಆತಲ್ಲ. ಏನ್ರಿ ಇದು ಮಾತಾಡ್ತಿರೋದು ನೀವು? ನಾ ಯಾರು ಕೊಟ್ಟು ಸೆಟ್ಲ್ ಆಗೇನಿ? ಅದೆಲ್ಲ ಹೇಳಿ ನನಗೇನಾಗಬೇಕಾಗೈತಿ? ಈಗ ಎದಕ್ ಬಂದ್ರೆ ಹೇಳ್ರಿ. ಎದಕ್ಕೂ ಇಲ್ರಿ ಮೇಡಮ್, ಮತ್ತೊಂದು ಹುಡುಗಿ ಜೀವನ ಹಾಳಾಗಬಾರ್ದು ಅಂತ ಹೇಳಕತ್ತೀನಿ ಅಷ್ಟೇ, ಮತ್ತೇನಿಲ್ಲ. ನೋಡ್ರಿ, ನೀವು ಅವ್ರನ್ನ ಮದುವೆ ಮಾಡ್ಕೋಬೇಡ್ರಿ. ಮುಕ್ಕಳರೆ ಊರು ತುಂಬ ಸಾಲ ಮಾಡ್ಕೊಂಡು ಅಡ್ಡಾಕತ್ತಾರ್ರಿ. ಏನೋ ಹೆಚ್ಚಿನ ಸಾಲ ಅಂದ್ರೆ ಆ ರಮ್ಮಿ ಅವು ಇವೆಲ್ಲ ಈಗ ಬರ್ತಾವಲ್ರಿ ಜೂಜಾಡುವು, ಅವೆಲ್ಲ ಆಡಿ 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 ಮುಕ್ಕಳರೆ ಸಾಲ ಮಾಡ್ಕೊಂಡನ್ರಿ, ಗೊತ್ತನ್ರಿ ಅವಂಗ. ಆಮೇಲೆ ಹೆಂಡತಿ ಕಡೆಯಿಂದ ಏನು ಆಸ್ತಿ ಬರ್ತೈತಿ, ಅಡು ಬರ್ತೈತಿ, ರೊಕ್ಕ ದುಡಿತಾಳ, ಇಷ್ಟೇ ಮುಖ್ಯ ಆ ಮನುಷ್ಯಾಗ. ಅದೇ ಕಾರಣಕ್ಕೆ ಅವ್ನು ನಿನ್ ಬೆನ್ ಬಿದ್ದಿರೋದು. ನೀವು ದುಡಿತಿರಲ್ಲ, ಅದಕ್ಕೆ ನಿಮ್ಮಿಂದ ಇಷ್ಟು ತಿಂಗಳ ಪಗಾರ ಸಿಗ್ತೈತಿ, ಆರಾಮ ಇರ್ಬೋದು. ಆಮೇಲೆ ನಾನಂತರ ಅವನ ಜೊತೆ ಜೀವನ ಮಾಡಲ್ಲ ಅಂತ ಹೇಳ್ಬಿಟ್ಟನಲ್ಲ, ಹಂಗಾಗಿ ನಿಮ್ಮನ್ನ ಗಂಟು ಬಿದ್ದಿರೋದು ಈಗ. ಹ್ಮ್ ನಿಮಗೆ ಬೇರೆದವ್ರು ಸಿಕ್ರಲ್ಲ, ಮೋಸ ಮಾಡಿ ಹೋದ್ರಲ್ಲ ಅವರಿಗೆ. ಅಲ್ರಿ, ಅಂತ ಒಳ್ಳೆ ಗಂಡಗ್ ಮೋಸ ಮಾಡಕ್ ಮನ್ಸ್ ಹೆಂಗ್ ಬರ್ತೈತಿ? ನೀವು ಬಂದ್ ಏನೇನೋ ಹೇಳಿದ ತಕ್ಷಣ ಎಲ್ಲ ನಂಬಿಡ್ತೇನೆ ಅಂತ ಮಾಡಿರ ನೀವು? ಆ ನಿಮ್ ಬಗ್ಗೆನೂ ಎಲ್ಲ ಹೇಳ್ಯಾರ ಅವ್ರು ನನ್ ಮುಂದೆ. ನೀವು ಯಾವನ್ನ ಲವ್ ಮಾಡಿ ಅವ್ನ ಬೆನ್ನ ತಗೊಂಡು ಓಡೋಗಿದ್ದು, ಕಟ್ಕೊಂಡು ಗಂಡಗ್ ಮೋಸ ಮಾಡಿದ್ದು ಎಲ್ಲ ವಿಚಾರ ಗೊತ್ತು. ಈಗೇನೋ ನಿಮ್ಮ ಅಣ್ಣನ್ ಕರ್ಕೊಂಡ್ ಬಂದ್ಬಿಟ್ರೆ ಅವ ಎಲ್ಲದನ ಇನ್ನೊಬ್ಬವ ನಿಮ್ಮ ಪ್ರಿಯಕರ?
ಏನ್ವಾ ಇದು, ಬಾಯಿಗೆ ಬಂದಂಗೆ ಮಾತಾಡಕತ್ತಿಯಲ್ಲವಾ ನೀನು? ನಮ್ಮ ತಂಗಿ ಹಂತಕ್ಕೆಲ್ಲ ಅವ್ನ ಹೊಲಸ್ ಬುದ್ಧಿಗೆ ಅವ್ನ ಜೊತೆಗೆ ಇರಕ್ಕಾಗ್ಲಾರ್ದ ಬಂದು ನನ್ನ ಮನ್ಯಾಗ ಐತದ ನನ್ನ ಮಗಳು, ನನ್ನ ತಂಗಿ. ನೀನ್ ನೋಡಿದ್ರೆ ಏನ್ ಬಾಯಿಗೆ ಬಂದಂಗೆ ಮಾತಾಡಕತ್ತಿಲ್ಲ? ಯಾರ ಜೊತೆಗೆ ಹೋಗ್ಯಾಳ ನಮ್ಮ ತಂಗಿ? ಅಂತ ಹೊಲಸ್ ಬುದ್ಧಿ ನಮ್ಮ ತಂಗಿಗೆ ನಾವು ಕಲ್ಸಿಲ್ಲ. ಯಾರು ನಿನಗೆ ಯಾವ ಹೇಳ್ಯಾನ ಇದನ್ನೆಲ್ಲ?
ಇನ್ಯಾರು ಅವನು ಹೇಳಿರ್ತಾನ ನನ್ನ ಬಗ್ಗೆ ಇಲ್ಲದ ಸಲ್ಲದ್ ಹೇಳಿ. ಹಾ, ಸುಳ್ಳ ನಿನ್ ಮುಂದೆ ಒಳ್ಳೆ ಮಗ್ಯಾನ, ನನ್ನ ಮಾತು ನಂಬು, ಅವ ಸರಿ ಇಲ್ಲ, ಮುಕ್ಕುಳೇರೆ ಸಾಲ ಮಾಡ್ಕೊಂಡು ಜೂಜ್ ಮಾ ಜೂಜ್ ಆಡ್ಕೊಂತ ಅಡ್ಡಾಡಕತ್ತಾನವ. ಅವಂಗ ದುಡಿಬೇಕು, ಹೆಂಡತಿ ಮಕ್ಕಳು ನೋಡ್ಕೋಬೇಕು ಅನ್ನೋದೇ ಇಲ್ಲ. ನಾ ಹೊಟ್ಟಿಲ್ಲದೇನಿ, ನಾ ಹೊಟ್ಟಿಲ್ಲದೇನಿ, ನನ್ನ ಹೊಟ್ಟೆಗಿರೋ ಕೂಸು ಬೇಡ, ಸಾಯಿಸ್ಬಿಡು, ತೆಗಿಸ್ಬಿಡು ಅಂತನವ. ಅವಂಗ ನನ್ನ ಹೆಂಡ್ತಿ ಹೊಟ್ಟಿಲ್ಲದಾಳನ್ನ ಈ ಫೀಲಿಂಗೇ ಇಲ್ಲ.
ಹ್ಮ್ ಮತ್ತೆ ಅವ್ರ ಮಗು ಆದ್ರೆ ಫೀಲಿಂಗ್ ಇರ್ತಿತ್ತು, ಅವ್ರ ಮಗು ಅಲ್ವಲ್ಲ. ಏಯ್ ನೋಡ, ಕಪ್ಪಾಳಕ್ಕೆ ಉಳ್ಳಾಡ್ ಬೀಳಂಗ್ ಹೊಡಿತಿದ್ದೆ ಇಲ್ಲೇ. ಮತ್ತೆ ಒಂದೇ ಅವ ಹೇಳಿದ್ ನಂಬ್ಕೊಂಡು ನೀ ಮಾತಾಡಕತ್ತಿ ಅನ್ನೋ ಒಂದ ಕಾರಣಕ್ಕೆ ಸುಮ್ಮನದನಿ. ಏನ ನನ್ನ ಬಗ್ಗೆ ನನ್ನ ನಡತಿ ಬಗ್ಗೆ ಮಾತಾಡೋ ಅಧಿಕಾರ ನಿಂಗೆ ಯಾರು ಕೊಟ್ಟಿಲ್ಲ. ಮತ್ತೆ ಹೇಳಕತ್ತೀನಿ ಕೇಳ, ನಾ ಹೆಂಗದೆ ನನಗೆ ಗೊತ್ತೈತಿ. ಏನ ಇದು ಅವ್ರದ್ದು ಅನ್ನೋದು ಅವ್ರಿಗೂ ಗೊತ್ತೈತಿ. ಸುಳ್ಳು ಕತಿ ಕಟ್ಟ್ಯಾರ ನಿನ್ ಮುಂದೆ, ಸುಳ್ಳು ಹೇಳ್ಯಾರ, ಅರ್ಥ ಮಾಡ್ಕೊ. ನಾ ಯಾವನ್ನು ಲವ್ ಮಾಡಿಲ್ಲ, ಯಾವನ್ ಹಿಂದೂ ಹೋಗಿಲ್ಲ, ಇದು ಅವಂದೇ. ಆಮೇಲೆ ಇನ್ನೊಂದು, ನಾನು ಬಿಟ್ಕೊಟ್ಟು ಬಂದ್ನಲ್ಲ, ನಾನು ಯಾವತ್ತರ ಏನಾರ ಹೇಳ್ಬೋದು ಅಂತೇಳಿ ಮುಂದಿರ್ತ ನಿಂಗೆ ಕತಿ ಕಟ್ಟಿ ನಿಲ್ಸ್ಯಾರ. ಅರ್ಥ ಮಾಡ್ಕೋ, ಹುಂಬ್ರಂಗ ಮದುವೆ ಮಾಡ್ಕೊಂಡು ಜೀವನ ನರ್ಕ ಮಾಡ್ಕೋಬೇಡ. ನೀವು ಬೇಕಾದ ಹೇಳ್ಕೊರಿ, ನನ್ಗೆ ಅವರೆಲ್ಲ ಹೇಳ್ಯಾರ. ಏನು ಹ್ಞೂ ನಂಗೆ ಅವರೆಲ್ಲ ಹೇಳ್ಯಾರ, ನಾನು ಅವ್ರನ್ನ ನಂಬ್ತೀನಿ. ಅಲ್ಲ, ನೀವು ಇಷ್ಟೆಲ್ಲ ಹೇಳ್ತಾ ಇದೀರಲ್ಲ, ಕಟ್ಕೊಂಡ್ ಗಂಡನ ಜೊತೆ ಜೀವನ ಮಾಡ್ಬೇಕಂತ ನಿಮಗೆ ಗೊತ್ತಾಗಲ್ಲ? ಅವ ಸರಿ ಇಲ್ಲ, ಸರಿ ಇದ್ದಿದ್ರೆ ನಾನೇ ಮಾಡ್ತಿದ್ದೆ. ಹಾ, ನೀವು ಭಾಳ ಸರಿ ಇದೀರನ. ಅವ್ರಿಗೇನ್ ಕಡಿಮೆ ಆಗೈತ್ರಿ? ಅಷ್ಟ್ ದೊಡ್ಡ ಮನಿ ಐತಿ, ಬೇಕಂದಂಗ ಆರಾಮಾಗಿ ಅದಾರ. ಮನಿ? ಯಾವ ಮನಿ? ನಂಗೆಲ್ಲ ಗೊತ್ತ್ರಿ, ಅವ್ರ ಸ್ವಂತ ಮನಿ ಐತಾ ಇಲ್ಲ?
ಒತ್ತಿ ಹಾಕಿದ್ದಿರ್ಬೇಕವಿ.
ಓ, ಒತ್ತಿ ಹಾಕಿರೋ ಮನಿ ತೋರ್ಸ್ಯಾರ ಹಂಗಾರ. ಮನಿ ಸ್ವಂತ ಐತಿ ಇಲ್ಲ ಅನ್ನ ಹೇಳಂಗಿಲ್ಲ, ಅದನ್ನು ಒತ್ತಿ ಹಾಕಿ ಕುಂತಾನ ಹತ್ತು ಲಕ್ಷ ರೂಪಾಯಿಕ. ಈಗ ನಂಗೆ ಡೈವರ್ಸ್ ಕೊಡು ಅಂತ ಕೇಳಕತ್ತಾನ. ಡೈವರ್ಸ್ ಕೊಟ್ರೆ ನಾನು ಯಾಕೆ ಬಿಡ್ತೇನೆ, ಜೀವನಾಂಶ ಕೊಡು ಅಂತ ಕೇಳ್ತೀನಿ. ಆ ಯಾವಾಗ ಆ ಮನಿ ನನಗೆ ಬೇಕಂತ ಹೇಳಿ ನಾನು ಏನ್ ಮಾಡ್ತಾನೆ ಮುಂದೆ? ಇನ್ನೊಬ್ಬ ಅವ್ನ ಹಿಂದೆ ಹೋಗಿ ನೀನು ಜೀವನಾಂಶ ಕೊಡ್ಬೇಕ ನಿಂಗೆ? ಇಲ್ಲೋಡ, ಮಾತ್ ಮಾತಿಗೆ ಮಾತಾಡ್ಬೇಡ ಮಾತಾಡ್ಬೇಡ ಅಂತ ಹೇಳಕತ್ತೀನಿ ನಾನಂತಕ್ಕೆಲ್ಲ. ಸುಳ್ಳು ಬೊಗಳನವ, ಸುಳ್ಳು. ಬೇಕಾದ್ರೆ ನಾನು ಇದ್ರಿಗೆ ಕರೆಸಿ ನಿಲ್ಲಿಸವನ್ನ, ನಿನ್ನಿದ್ರಿಗೆ ಕರೆ ಮಾಡ್ತೇನೆ ನೋಡ ಹೆಂಗ್ ತಪ್ಪು ಒಪ್ಕೊಂತಾನ ಅಂತೇಳಿ. ಇದ್ದಿದ್ದಾದ್ರ ನಿಜ ಮಾತಾಡ್ತಾನ, ಸುಳ್ಳಲ್ಲ. ಹೆಂಗ್ ಮಾತಾಡ್ತಾನ, ಹೆಂಗ್ ಹೇಳ್ತಾನ, ಕದ್ದು ಮುಚ್ಚಿ ನಿನ್ನಂತೇಲೆ ಏನ್ ಬೇಕಾದ್ ನಾನು ಅಮ್ಸಕ್ ಹೇಳ್ಯಾನ ನಿನ್ಗೆ. ನೀವೇನ್ ಹೇಳಿದ್ರು ಅಷ್ಟೇ. ಏನು ನಾನು ಅವನ್ನ ಕೇಳ್ತೇನೆ, ಕೇಳಿ ಎಲ್ಲ ಕನ್ಫರ್ಮ್ ಮಾಡ್ಕೋತೀನಿ. ಮೊದ್ಲ ಕೆಲಸ ಮಾಡು. ನಮ್ಮ ಅತ್ತಿಯರ್ನ ಹೋಗಿ ಕೇಳ, ಅವ್ರ ತಾಯಿ ಕೇಳಿ, ನಿನ್ ಗೊತ್ತಾಕೈತಿ. ಹೋಗಿ ಕೇಳ, ಅವರೇ ಎಲ್ಲ ಕತಿ ಮಾಡಿ ಹೇಳ್ತಾರ. ಹತ್ತು ಹೆತ್ತ ತಾಯಿ ಅಂತ ಮಗನ ಬಗ್ಗೆ ಬಿಟ್ಟು ಕೊಟ್ಟು ಮಾತಾಡಲ್ಲ. ಅವ್ರು ಏನಿದ್ದಿದ್ದು ಅದನ್ನ ಹೇಳ್ಬೇಕಾ? ನಾನ್ ಕೆಟ್ಟಕ್ಕೆ ಏನ್ ಮಗ ಹಂಗದಾನ, ಅವ್ರ ಹತ್ರನೇ ಕೇಳ್ಕೊ. ಸರಿ ಆಯ್ತು, ಒಂದ್ಸಲ ಕೇಳ್ತೀನಿ, ಕೇಳಿ ಆಮೇಲೆ ಹೇಳ್ತೀನಿ. ಈಗ ಬಂದಿ ನೋಡು ದಾರಿಗೆ, ಮದ್ವೆ ಮಾಡ್ಕೋಬೇಡ, ಜೀವನ ಹಾಳು ಮಾಡ್ಕೊಂತೀನಿ ನೀನು, ಸರಿ ಇಲ್ಲ ಅವನು. ಸರಿ, ನಾ ಮಾತಾಡ್ತೀನಿ, ಮಾತಾಡೇ ಹೇಳ್ತೀನಿ ನಿಮ್ಗೆ. ಆದರೂ ನಿಮ್ಮ ಮೇಲೆ ನಂಗೆ ಪೂರ್ತಿಯಾಗಿ ನಂಬಿಕೆ ಬಂದಿಲ್ಲ. ಯಾವ ತಾಯಿ, ನೀ ನಮ್ಮ ನಂಬೋ ಬಿಡು, ನಾವು ನಿನ್ ಒಳ್ಳೇದಕ್ಕೆ ಹೇಳಿದ್ದು ಅಷ್ಟೇ, ಮತ್ತೇನು ಇಲ್ಲ. ಏನು ನನ್ನ ಒಳ್ಳೇದು ಕೆಟ್ಟದ್ದು ಎಷ್ಟೊಂದು ವಿಚಾರ ಮಾಡ್ತಾ ಇದ್ದೀರಿ? ಏನಿಲ್ಲ, ಇನ್ನೂ ಒಂದು ಐತೆ ಅದ್ರೊಳಗೆ ಸ್ವಾರ್ಥನೂ ಐತಿ. ಏನಂದ್ರೆ ನನ್ನ ಬಿಟ್ಟು ಇನ್ನೊಬ್ಬಕಿ ಜೊತೆಗೆ ಅವ ಖುಷಿಯಾಗಿರೋದು ನಂಗೆ ಇಷ್ಟ ಇಲ್ಲ. ಯಾಕಂದ್ರೆ ನನ್ನ ಜೀವ ಇಷ್ಟು ತಿಂತಾನ, ನನ್ನ ಹೊಟ್ಟೆ ಇಷ್ಟು ವರ್ಷನಲ್ಲ, ಅದು ಹೆಂಗ ಇನ್ನೊಂದು ಮದುವೆ ಮಾಡ್ಕೊಂಡು ಚಂದ ಇರ್ತಾನ? ಅದು ಒಂದು ಹೌದು, ಅದಕ್ಕೆ ನಂಗೆ ಇಷ್ಟ ಇಲ್ಲ. ಓಹೋ, ಇಲ್ಲ ಐತೆ ಹಕ್ಕಿಕತ್ತ. ಹ್ಮ್ ಸರಿ ಆಯ್ತು, ನಾನು ಮಾತಾಡಿ ಹೇಳ್ತೇನೆ ನಿಮ್ಗೆ. ಹೌದು, ನೀ ಇದನ್ನ ಕೇಳಿದೇನ? ನೀವು ಯಾಕೆ ನಿಮಗಿರೋ ಕೆಲಸ ಬಿಟ್ಟು ಇಲ್ಲಿ ದುಡಿಯಾಕೆ ಬಂದಿರಿ ಅಂತ ಯಾವತ್ತರ ಕೇಳಿ? ಹ್ಮ್ ಅಲ್ಲ, ಅದಕ್ಕೇನಾರು ಉತ್ತರ ಹೇಳ್ಯಾರ ಅಂತ ಅಷ್ಟೇ, ಮತ್ತೇನಿಲ್ಲ. ಅದಕ್ಕೂ ಉತ್ತರ ಹೇಳಿದ್ರು. ಹ್ಮ್ ನೀವು ಮಾಡಿದ್ರಲ್ಲ ಕುಲ್ಗೆಟ್ ಕೆಲಸ, ಅದೆಲ್ಲ ಅವ್ರ ಸ್ಟಾಫ್ಸ್ಗೆ ಭಾಳ ಮಂದಿಗೆ ಗೊತ್ತಾತಂತೆ, ಅವರೆಲ್ಲ ಅಸಹ್ಯ ಮಾಡಕತ್ತರಂತೆ, ನಿನ್ನೇನ್ ತಿಂಗ್ ಮಾಡಿದ್ಲಲ್ಲೋ, ನಿನ್ನೇನ್ ತಿಂಗ್ ಮಾಡಿದ್ಲಲ್ಲೋ ಅಂತೇಳಿ. ಅದು ಅವ್ರಿಗೆ ಒಂಥರ ಮುಜುಗರ ಆಗಿ ಮಕ ಎತ್ಕೊಂಡು ಅಡ್ಡಾಡಕ್ಕಾಗ್ಲಾರ್ದ ಅಲ್ಲಿ ಒಂಥರ ಒಂಥರ ಮರ್ಯಾದೆ ಹೋದಂಗಾಗಿ ಆ ಕೆಲಸ ಬಿಟ್ಟು ಇಲ್ಲಿ ಬಂದ್ರಂತವ್ರು. ಅಷ್ಟೆಲ್ಲ ಓದಿದ್ರು.
ಏನ್ ನಾಟಕ ಮಾಡ್ಯಾರಲ್ಲ, ಅಬ್ಬಾ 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 ಅಬ್ಬಾ. ಹ್ಞೂ ಅಲ್ಲ, ಇಷ್ಟೆಲ್ಲ ಏನೇನು ಬೇಕೆಲ್ಲ ತಯಾರಿ ಮಾಡಿ ಹೇಳಿ ನಿಂಗೆ ನಂಬಿಸ್ಬಿಟ್ಟಾರಲ್ಲ ಅವರು. ಹಾಂ, ಏನು ನಂಬ್ಸದ್ರಿ? ಯಾರು ನಂಬ್ಸೋದು? ಅಲ್ಲ, ಅವ್ರ ಮನ್ಸಿಗೆ ಬೇಜಾರಾಗಿದ್ದನ್ನೆಲ್ಲ ಹೇಳ್ಕೊಂಡಿದ್ದಕ್ಕೆ ಹಿಂಗೆ ಮಾತಾಡೋದು ನೀವು? ಹಾಂ, ನನಗಷ್ಟು ನೆಮ್ಮದಿ ಇಲ್ದಂಗೆ ಕಿರಿಕಿರಿ ಮಾಡಿ ಮನ್ಸಿಗೆ ನೋವು ಮಾಡ್ದವ ಈಗ ನಿಮ್ಮ ಮುಂದೆ ಇದನ್ನೆಲ್ಲ ಹೇಳಿದ್ ನಾನು. ಅಯ್ಯೋ, ನನಗೆ ತಂದೆ ತಾಯಿ ಇಲ್ಲ, ನನ್ನ ಜೊತೆಗೆ ಅಷ್ಟು ಪ್ರೀತಿಯಿಂದ ಮಾತಾಡ್ದವ್ರವ್ರು ನಿನ್ನ ಪ್ರೀತಿಯಿಂದ ನೋಡ್ಕೊಂಡಿರಂಗಿಲ್ಲನ? ಎಲ್ಲ ನೋಡ್ಕೊಂಡಿರ್ತಾರ, ನೀವು ಹಂಗ ಇದು ಮಾಡೋದು. ಹೆಂಡತಿ ಆದಾರ ಚಲೋ ನೋಡ್ಕೊಳ್ಳಲ್ಲ ಅವ್ರ ಮನೆ, ನನ್ನ ಎಷ್ಟು ಚಂದ ಮಾತಾಡ್ಸಾರ ಅವ್ರು. ಆ ಅಬ್ಬಾ ಅಬ್ಬಾ ಅಬ್ಬಾ, ಹೆಂಡತಿ ಬಿಟ್ಟು ಹೋಗ್ಯಾಳಲ್ಲ, ಅದಕ್ಕೆ ನಿನ್ನ ಅಷ್ಟು ಚಂದ ಮಾತಾಡ್ಸಾರ ಅವ್ರು. ಅಲ್ಲ, ಏನು ಹೇಳ್ಬೇಕು ಇದಕ್ಕಂತ ನಂಗೆ ಅರ್ಥ ಆಗೋಲ್ತದಾಗ. ಇಲ್ಲ, ಇದು ಭಾಳ ಒಂಥರ ಆತು ಬಿಡಿ ಇದು. ಹ್ಞೂ, ಅಯ್ಯೋ ದೇವ್ರಿ, ಅದು ಎಷ್ಟರ ಮಟ್ಟಿಗೆ ಏನೇನು ಹೇಳಿ ನಿನ್ನ ನಂಬ್ಸ್ಯಾನಪ್ಪ ಅವನು ಅಂತೀನಿ ನಾನು. ಹಾಂ, ಈಗ ಏನ್ರಿ ಹೆಚ್ಚಿಗೆ ಮಾತು ಬೇಡ, ನಾನು ಅವ್ರ ಹತ್ರ ಕೇಳಿ ವಿಚಾರಿಸಿ ಮಾತಾಡ್ತೀನಿ ತಗೋರಿ. ಸರಿ ಆಯ್ತು, ಮೊದ್ಲು ಹೋಗಿ ವಿಚಾರಿಸೋರಿ, ಏನು ಹೇಳ್ರಿ.
ಅಲ್ಲ, ಎಷ್ಟು ನಾಟಕ ಮಾಡ್ಯಾನವ.
ಅಲ್ಲಣ್ಣ, ನಾನೇನಬ್ಬ ನಿಂದ ಹುಡುಗಿನಿ, ಅದಕ್ಕೆ ಕೈ ಬಿಟ್ಟಾರ ಅನ್ನೋ ಲೆಕ್ಕಕ್ಕೆ ಹೇಳ್ಬಿಟ್ಟಾರಲ್ಲ ಈಕಿ ಮುಂದೆ. ಅಲ್ಲ, ಇದು ನೋಡು ಓದೇತಂತ, ಇದು ಬುದ್ಧಿ ಮುಕ್ಕಳಾಗಿಟ್ಬಿಟ್ಟಿತ್ತಾನ ಅಂತ ಇದು. ಅಲ್ಲ, ಸ್ವಲ್ಪ ತಿಳುವಳಿಕೆ ಬೇಡ, ಏನು ಹೇಳ್ಬೇಕು ಏನು ಕೇಳಬೇಕು ಹೆಂಗೆ ಎತ್ತ ಅನ್ನೋದು. ಅಯ್ಯೋ ದೇವ್ರೇ, ಅಲ್ಲ ಹೇಳಿದ್ದನ್ನೆಲ್ಲ ನಂಬ್ಕೊಂಡಳಲ್ಲ ಈಕಿ. ಏನಪ್ಪ ಹೆಂಗೆ ಹೇಳ್ಬೇಕು ಏನಪ್ಪ ಇವರಿಗೆ, ವಿಚಿತ್ರ ಆಗತ್ತೈತೆ ನನಗರ ಖರೇನ.
ಇರ್ಲಿ ಇರ್ಲಿ, ಸತ್ಯ ಬೂದಿ ಮುಚ್ಚಿದ ಕೆಂಡಿದ್ದಂಗೆ ಹೊರಗೆ ಬರ್ಲಾರ್ದ ಇರ್ತತೆ ನವಿ. ಹಾಂ, ಎಲ್ಲ ತಾನ ಬರ್ತತಿ. ನಡಿ ನಡಿ ನಡಿ. ಅವ್ವಾ ಅವ್ವಾ, ಅಯ್ಯೋ ದೇವ್ರೇ, ಎದ್ದಾಗಿಂದ ಕಾಣುವಳ್ಳವ್ವ. ನಾನು ಹಂಗಾರ್ ಬಿಡ, ಏನು ಕೆಲಸ ಕೆಲಸ ಮಾಡತ್ತಿರ್ಬೇಕಂತ ಅಲ್ಲೇ ರೂಮ್ನೇ ರೆಡಿಯಾಗಿ ಬಂದ್ರು ಇನ್ನೂ ಇಲ್ಲಲ್ಲ. ಅವ್ವಾ, ಎಲ್ಲ ಹೋದ್ಲವ್ವ? ಹ್ಞೂ ಅವ್ವ ಮನೆ ಬಿಟ್ಟು ಹೋಕ್ಕೇನೆ ಅಂದಿದ್ಲು. ಅಯ್ಯೋ ದೇವ್ರೇ, ಮನೆ ಬಿಟ್ಟು ಏನಾರು ಹೋದ್ಲಾ? ಹೇ, ಅಷ್ಟು ಸುಲಭವಾಗಿ ಹೆಂಗೆ ಹೋಗ್ಕಾಳ? ಹ್ಞೂ, ಏನು ಸೊಸಿ ಮನೆಗೆ ಏನಾರು ಹೋದ್ಲಾ? ನಿಮಗೆ ಹೆಂಗಾಗೈತಿ ಅಂತ ಹೇಳಾಕ ಅಲ್ಲೇ ಹೋಗ್ಯಾಳ ಏನಪ್ಪ? ಹ್ಞೂ, ಏನು ಮಾಡೋದೀಗ? ನನಗನ್ನಿಸ್ತೈತೆ ಅಲ್ಲೇ ಹೋಗಿರ್ಬೇಕು. ಛೇ, ಆಕಿ ಮನೆಗೆ ಎದಕ್ಕೆ ಹೊಕ್ಕಳ ಏನೈಕಿ ನಮ್ಮವ್ವ? ಈಗ ಏನು ಮಾಡೋದೀಗ? ನಮ್ಮದು ಕೆಲಸದವ ಈಗ, ಅಲ್ಲಿ ಹೋಗಿ ಮಾತಾಡ್ಕೊಂಡು ನಿಲ್ಲಕ್ಕೂ ಆಗಲ್ಲ. ಅಂಗಡಿಗೆ ಹೋಗ್ಬೇಕು ಶಾಪ್ಗೆ. ಹ್ಞೂ ಬೇಡ, ಈಗೇನು ಮಾತಾಡಲ್ಲ. ಸಂಜೆಗೆ ಬರೋ ಹೊತ್ನೇ ಹೋಗಿ ಅವ ಅಲ್ಲಿ ತಳನ ಕೇಳ್ಕೊಂಡು ಕರ್ಕೊಂಬಂದ್ರಾತು. ಇಲ್ಲ ಸಂಜೆಗೆ ಸೀದಾ ಮನೆಗೆ ಬಂದ್ಬಿಡ್ತೇನೆ. ಹ್ಞೂ, ಅಡುಗೆ ಏನಾರು ಮಾಡಿಟ್ಟಾಳ ಇಲ್ಲ, ಹೊಟ್ಟೊಂದು ಹಸ್ತತಿ, ಏನಾರು ತಿಂದ ಹೋಗ್ತೀನಿ ತಡಿ.